ಇದು ಮಾಡಾಕತ್ತೀವಲ್ಲ, ಈ ನಮ್ಮ ಹೋರಿ ಹಬ್ಬದ ಹೋರಾಟ ಸಮಿತಿಯವ್ರ ಪರ್ಮಿಷನ್ ನಾವೇನು ಈಗ ಹೋರಾಡಿ ಇದನ್ನೆಲ್ಲ ಮಾಡಿ ತೊಗೊಂಬಂದ ಮ್ಯಾಲೆ ಈಗ ನಮಗೆ ಆಗ್ಲಿಲ್ದವ್ರು ಕುತ್ಕೊಂಡು ಬೇರೆ ಬೇರೆ ನಮ್ಮ ಹೋರಾಟ ಸಮಿತಿಯವ್ರ ಪರ್ಮಿಷನ್ ತೊಗೊಂಡು ಅವ್ರು ಹಬ್ಬ ಮಾಡ್ಬೇಕ್ರಿ. ನಮ್ಮ ಜಿಲ್ಲಾದ ಮಾಡ್ಬೇಕಂದ್ರೆ ಅವರು ಈ ಹೋರಾಟ ಸಮಿತಿಯವ್ರ ಕಡೆಯಿಂದ ನಾವೇನು ಇಷ್ಟು ಜನ ಗ್ರೂಪ್ ಅದಾವಲ್ಲ, ಇವ್ರ ಕಡೆಯಿಂದ ನಾವೇನು ಕಮಿಟಿ ಮಾಡ್ಕೊಂಡಿವಲ್ಲ, ಅವ್ರ ಕಡೆಯಿಂದ ಪರ್ಮಿಷನ್ ತೊಗೊಂಡ ಅವ್ರು ಹಬ್ಬ ಮಾಡ್ಬೇಕು. ಈಗ ನಾಳೆ ಬೆಳಗ್ಗೆ ನಾವು ಇಷ್ಟೆಲ್ಲ ಮಾಡ್ಕೊಂಡು ಸಂದೀಪ್ ಅಣ್ಣವ್ರು ಹೋಗಿ ಅಲ್ಲಿ ಪರ್ಮಿಷನ್ ತೊಗೊಂಡು ಕೋರ್ಟ್ನಾಗ ಕಚೇರಿಯಾಗ ಗುದ್ದಾಡಿ ಬಂದ್ಮೇಲೆ ನಮಗಾಗ್ಲಿಲ್ಲ ಅವ್ನು ಹಬ್ಬ ಮಾಡಿದ್ನ ಹಾಳು ಮಾಡಿದ್ರೆ ಇವ್ರು ಮತ್ತು ಗೃಹ ಕಚೇರಿ ಬರೋರು, ನಮ್ಮ ಮ್ಯಾಲ ಕಾಡಾಟ ಸಮಸ್ಯೆ ತರೋರ ಇದು. ಅರ್ಥ ಆತ್ರೆ? ನೀವೆಲ್ಲರೂ ಬಿಗಿ ಇದ್ರಿ ಅಂದ್ರೆ ನಾವು ಏನು ಬೇಕಾದ್ರೂ ಬಂದ ತಕ್ಷಣ ರೆಡಿ ಅದಾವ. ಇದ ಫಸ್ಟ್ ಇಲ್ಲಿರೋದ ಬೇಸ್ನ ನಾವು ಸರಿ ಇಟ್ಕೊಳ್ಳಿಲ್ದಂಗ ನಾವು ಹೋರಾಟ ಮಾಡ್ತೇವೆ ಹೋರಾಟ ಮಾಡ್ತೇವೆ ಅಂದ್ರೆ ಇಲ್ಲ. ನಮ್ಮ ಕಡೆಯಿಂದ ಏನೇನು ಕಂಡೀಷನ್ಸ್ ಅದಾವು ಇವನ್ನೆಲ್ಲ ಅಪ್ಲೈ ಮಾಡ್ಕೊಳಕ ಅವ್ರು ಉಳ್ದಾರೆಲ್ಲ ರೆಡಿ ಅದಾರ ಅಂತ ಅಂದ್ರೆ ನಾವು ಮುಂದುವರಿಯನ್ರಿ, ಇಲ್ಲದ್ರೆ ಬೇಡ ಬೇಡ್ರಿ ಅನ್ನೋರು. ಇದು ನಮ್ಮ ಅಭಿಪ್ರಾಯ. ನಮ್ಮ ಪರ್ಮಿಷನ್ ನಮ್ಮ ಹಾವೇರಿ ಜಿಲ್ಲಾದಾಗ ಯಾರೇ ಯಾವ್ದೇ ಹಳ್ಳಿಯಾಗ ಹಬ್ಬ ಮಾಡ್ಬೇಕು ಅಂದ್ರೆ ಈ ಹೋರಾಟ ಸಮಿತಿ ಪರ್ಮಿಷನ್ ತಗೊಂಡ ಮಾಡ್ಬೇಕು ಅವ್ರು. ಹಂಗಿದ್ರೆ ಮಾತ್ರ ನಾವು ಮುಂದುವರಿಯೋಣ, ಇಲ್ಲದ್ರೆ ಇಲ್ಲಿಂದ ನಾವು
ಇಲ್ಲ, ನಾವು ಮುಂದುವರೇನ. ಆದ್ರೆ ಪೊಲೀಸರಿಗೆ ಹೆಂಗ್ ಪರ್ಮಿಷನ್ ಕೊಡ್ತಾರಲ್ಲ, ನಮ್ ಪರ್ಮಿಷನ್ ಗ್ರಾಂಟ್ ಆದ್ರೆ ಮಾತ್ರ ಮಾಡ್ಬೇಕು.
ಅದನ್ನ ಹೇಳಿದ್ದಲ್ಲ ನಾನು. ನಾವು ಪರ್ಮಿಷನ್ ನಾವು ಈಗ ನಾವು ಹೋರಾಟ ಸಮಿತಿಯ ಪರ್ಮಿಷನ್ ಕೊಡ್ಬೇಕು ಅದಕ್ಕೆ.
ಹೌದು, ಅದ್ರ ಮೇಲೆ.
ಯಾಕೆ ಗೊತ್ತ್ರೆ, ಈಗ ನಾಳೆ ಬೆಳಗ್ಗೆ ಅಣ್ಣರ್ನ ವೈಯಕ್ತಿಕವಾಗಿ ರಾಜಕೀಯವಾಗಿ ತಗೊಂಬಂದು ಇವ್ರಿಗೆ ಆಗ್ಲಿಲ್ಲ ಹಬ್ಬ ಇಟ್ಟು ಅದನ್ನ ಹಾಳು ಮಾಡಿ ತಗೊಂಬಂದ ಅಂದ್ರೆ ಮತ್ತೆ ಇಲ್ಲಿ ಕೆಲಸ ಬಕ್ಷಿ ಬಿಟ್ಟು ಮೀಟಿಂಗ್ ಮಾಡಕ್ ಬರಕ್ ತಯಾರು ಯಾವನು ಇಲ್ಲಿ. ಅರ್ಥ ಆತ್ರೆ? ಈ ಮೀಟಿಂಗ್ ಮಾಡ್ಬೇಕು ಅಂದ್ರ ಇದ ಬಸ್ಸಪ್ಪ ರಾತ್ರಿ 11 12 ಗಂಟೆಗೆ ಫೋನ್ ಹಚ್ಚಿ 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 ಎಲ್ಲರನ್ನು ಕಟ್ಸ್ಕೊಂಡ. ಅರ್ಥ ಆತ್ರೆ? ಯಾಕೆ ಅವ್ನೊಬ್ಬಂಗ ಹೊಟ್ಟೂರಿಲ್ಲ, ಎಲ್ಲರಿಗೂ ಇರ್ತೈತಿ. ಅರ್ಥ ಆತ್ರೆ? ಇದನ್ನೆಲ್ಲ ಮಾಡ್ಕೊಂಬಂದ್ಮೇಲೆ ಆಗ್ಲಿಲ್ಲ ನನ್ನ ಮಕ್ಳು ಯಾವನ ಬಂದಿದ್ದ ಹಾಳು ಯಾಕಂದ್ರ ನೋಡಿಬಿಟ್ಟೇವ್ ನಾವು ಅಣ್ಣರ. ಇದ್ರ ಈ ಹೋರಿ ಹಬ್ಬದ ಸೌಕನದ ಅನ್ನೋದೈತಿ ನೋಡ್ರಿ, ಇದೆ ಇದ್ರಂತ ಹೊಲಸು ಯಾವುದೂ ಇಲ್ಲ. ಇದು ಸೌಕನದ ಅನ್ನೋದ್ರ ಇದ್ರ ಅರ್ಥನೇ ಇಲ್ರಿ. ಸೌಕೊಂಡ್ ಮ್ಯಾಲ ತಗೊಂಬಂದ್ ಸಿಕ್ಸೋ ತನಕನ ಅದನ್ನ ಮಜಾ ನೋಡೋ ತನಕನ ಯಾವನು ಸುಮ್ಮನೆ ಇರೋಂಗಿಲ್ಲ. ಈಗ ನೀವು ಮಾತಾಡೋ ರೀತಿ ಬೇರೆ ಆಕತ್ರಿ, ನಾವು ಅನುಭವಿಸಿರೋರು ಮಾತಾಡೋ ರೀತಿನ ಬೇರೆ ಆಗ್ತೈತಿ. ಅದಕ್ಕೆ ಹೇಳೋದ್ರಿ, ನಾವು ಎಲ್ಲದಕ್ಕೂ ಬದ್ಧವಾಗಿ ನಿಂತ್ಕೊಂಡೇವಿ ಅಂದ್ಮೇಲೆ ನಮ್ದು ಒಂದು ಕಂಡೀಷನ್ಗಳು ಇದ್ದವನ್ಕ ಅವ್ರು ಓಕೆ ಆಕತಿ ಅಂತ ಅಂದ್ರೆ ಮಾತ್ರ ಅವ್ರು ಹಬ್ಬ ಇಡ್ಲಿ, ಇಲ್ಲದ್ರೆ ಬೇಡ ಬೇಡ್ರಿ
ಸಂಘದ ಒಂದು ಹೆಸರು ತಗೊಂಡು ಮಾಡಂಗಿದ್ರ ಮಾಡಿ,
ಮಾಡ್ರಿ,
ಅದೇ ನಿಮ್ ನಿರ್ಣಯ, ಅದೇ ನಿಮ್
ಇಲ್ಲ ಅಂದ್ರೆ ಮಾಡಕ್ ಹೋಗ್ಬೇಡ.
ಮಾಡಕ್ ಹೋಗ್ಬಾರ್ದು.
ನಿರ್ಣಯ ತಗೊಂಡ ಮುಂದೆ ಹಬ್ಬ ಮಾಡ್ಬೇಕ್ರಿ ಅವ್ರ ಮುಂದಾರ ಹಂಗ್ ಮಾಡ್ಬೇಕು.
ಹೌದೌದು.
ಹಂಗ್ ಮಾಡ್ಬೇಕ್ರಿ ಅದು.
ಇಲ್ಲ ಕಮಿಟಿ ನಿರ್ಧಾರನ ನಿರ್ಧಾರ ಮಾಡಿ.
ಇಲ್ಲ ಅಂದ್ರ ಸುಮ್ಮ ಅನ್ನೆಸೆಸರಿ ಏನೇನೋ ಒಂದೊಂದು
ಇಲ್ಲ ಅಂದ್ರೆ ಅವ್ರು ಮಾಡೇ ತೀರ್ತೇವಿ ಅಂತ ಅಂದ್ರೆ ನಾವು ರಕ್ಷಕ ಠಾಣೆನೂ ಹೇಳ್ಬೇಡದ್ರಿ ಹೇಳ್ತಾನೆ.
ಹಾವೇರಿ ಜಿಲ್ಲಾದಾಗ ಏನ್ ಮಾಡಿದ್ರು ಅಂದ್ರೆ
ಈಗ ನಾವೇನು ಸ್ಟ್ರೈಕ್ ಮಾಡ್ಬೇಕು ಅಂತ ಏನು ಮಾಡೇವಲ್ರಿ, ಅದ್ರದ್ದು ಒಂದು ಹೇಳ್ತೀನಿ ಕೇಳ್ರಿ. ನಾವು ಕರೆಕ್ಟಾಗಿ ಈಗ ಅವರಿಗೆ ಎಲ್ಲ ಊರುಗಳು ಇಳ್ಸಾಕ ಒಂದು ಗ್ರೌಂಡಿನ ವ್ಯವಸ್ಥೆ ಮಾಡ್ಕೊಡ್ಬೇಕ್ರಿ. ಯಾಕಂದ್ರೆ ನಡ ಬಸ್ ಸ್ಟ್ಯಾಂಡ್ ಊರಿ ಇಳುವನೋ ಅದಾನ ಇಲ್ಲಿ ಸರ್ ಹೇಳಿದಂಗೆ ಆಗಲೇ ನೀವು ಇದಕ್ಕೋಸ್ಕರನ ಇದನ್ನ ಹಾಳು ಮಾಡೋದಕ್ಕೆ ನಿಮಗೆ ಪರ್ಮಿಷನ್ ಕೊಟ್ಟಲ್ಲ ನಾವು ಅಂತ ಅಂತ ಹೇಳಿ ಇದು ಬೆಂಕಿ ಹಚ್ಚೋನು ಅದಾನ ಇಲ್ಲಿ.
ಅದಾರ ಅದಾರ.
ಅರ್ಥ ಆತ್ರಿ? ಅದಕ್ಕೆ ನಾವು ಕರೆಕ್ಟಾಗಿ ಈಗ ಗುರುವಾರ ದಿವಸ ಬೇಡ, ಇನ್ನು ಮುಂದಿನ ಗುರುವಾರ ಇಟ್ಕೊಂಡು ಕರೆಕ್ಟಾಗಿ ನಮಗೆ ಯಾವ ಜಾಗದ ಫಿಕ್ಸ್ ವ್ಯವಸ್ಥೆ ಮಾಡ್ಕೋಬೇಕು, ಅಲ್ಲಿ ಬಂದು ರೈತರಿಗೆ ವ್ಯವಸ್ಥೆ ನೋಡ್ಕೋಬೇಕ್ರಿ. ಎಲ್ಲ ಮಾಡಿ ಅದನ್ನ ಕರೆಕ್ಟಾಗಿ ಅದಕ್ಕೊಂದು ಪ್ಲ್ಯಾನ್ ಮಾಡ್ಕೊಂಡು ಆಮೇಲೆ ನಾವು ಡೇಟ್ ಅನೌನ್ಸ್ ಮಾಡೋಣ. ಈಗ ಸುಮ್ಮನೆ ಬರ್ರಿ ಗುರುವಾರ ಅಂತ ಹೇಳೋದು ಬ್ಯಾಡ್ರಿ. ನಾವು
ಪರ್ಮಿಷನ್ ಕೇಳಕ್ಕೆ ಅಲ್ಲ, ಮೊದಲು ಒಂದು ಟೀಮ್ದವ್ರು ಮೊದಲು ಹೋಗ್ರಿ ಕೇಳಿ.
ಅಣ್ಣ, ಇನ್ನೊಂದು ಒಂದು 10 ಆಗ್ಲಿ 20 ಜನ ಆಗ್ಲಿ ಹೋಗಿ ಕೂತ್ಕೊಂಡು ಅವ್ರ ಜೊತೆಗೆ ನಮ್ಮ ಹಿಂಗಿಂಗ್ ಅದಾವು, ಅವ್ರಿಗೆ ಅವರು ಏನೇನು ಆಲ್ರೆಡಿ ಹೇಳಿದಾರೆ, ಅವನ್ ಏನೇನು ಪಾಲನೆ ಮಾಡ್ಬೇಕು ಏನೇನ್ ಬೇಕಂತ ಅವ್ನು ಹೇಳಿದಾರೆ. ಅವನ್ನೆಲ್ಲ ನಮ್ಮ ಕಡೆಯಿಂದನೂ ಮಾಡಕ್ ಆಗಂಗಿಲ್ಲ. ಇಷ್ಟೆಲ್ಲ ಏನು ಅನಾನುಕೂಲತೆ ಆಗಲ್ಲ.
ಏ ಮೊದ್ಲ ನೀವು ಮಾಡಕ್ ಆಗಂಗಿಲ್ಲ ಅಂತ ಹೇಳಿ ಎಲ್ಲಾ ಮಾಡುವಂತದ್ದೇ ಅದ.
ಅಲ್ಲ ಸರ, ಏ ಸರ ಸರ ಅಷ್ಟೇ ಅಲ್ಲ ಸರ, ಅವ್ರ ಕಡೆ ನಾವು ಡಿಸ್ಕಷನ್ ಮಾಡ್ತೀನಿ ಸರ, ಹೇಳೋದ ಮಾಡಿ ತೋರ್ಸೋಣ.
ಬ್ಯಾರಿಕೇಡ್ ಕಟ್ತಿರ್ಲಿಲ್ಲ ನೀವು, ಅದ ಇಂಪಾರ್ಟೆಂಟ್ ಐತಿ. ಬ್ಯಾರಿಕೇಡ್ ಗಟ್ಟಿಯಾಗಿ ಕಟ್ಟಬೇಕಷ್ಟೇ.
ಇದು ಒಂದು ನಮ್ಮಲ್ಲಿ ಯಾಕಂದ್ರ ಒಂದೇ ಸಲಕಿನ ಈಗ ಗುರುವಾರ ದಿನ ಅಂತಾನೆ ಅನೌನ್ಸ್ಮೆಂಟ್ ಮಾಡಿದ್ರು, ಗುರುವಾರ ದಿನ ಆಗೋಂಗಿಲ್ರಿ. ಒಂದು ಸಲ ಕುತ್ಕೊಂಡು ಅವ್ರ ಜೊತೆ ಚರ್ಚೆ ಮಾಡ್ಕೊಂಡೋಣ, ಅವ್ರು ನಮ್ಗೆಲ್ಲ ನಾವು ಅವ್ರಲ್ಲಿ ಮನವೊಲಿಸೋಣ, ಅವ್ರ ಒಲ್ಲದೆ ನಮಗೆಲ್ಲ ಇದು ಸಹಕಾರ ಕೊಟ್ಟರು ಹಾವೇರಿ ಹಬ್ಬ ಚೆನ್ನಾಗಿ ಮಾಡೋಣ. ಇಲ್ಲಪ್ಪ ಅಂತಂದ್ರೆ ಅವ್ರು ಮಾಡಕ್ ಆಗಲ್ಲಪ್ಪ, ಇವೆಲ್ಲ ಕೊಡಂಗಿಲ್ಲ ನಾವು ಅಂತಂದ್ರೆ ಉಗ್ರವಾಗಿ ಹೋರಾಟ ಮಾಡ್ಕೊಂಡು ಕಾನೂನು ಪ್ರಕಾರವಾಗಿ ಸರ್ ಹೇಳಿದ್ರು, ಅದ್ರ ಪ್ರಕಾರವಾಗಿ ಎಲ್ಲ ನಿರ್ವಹಿಸ್ಕೊಂಡು ಮಾಡೋಣ. ಇದು ನಮ್ದೊಂದು ಅನಿಸಿಕೆ ನೋಡ್ರಿ.
ಹಾಯ್, ಹಲೋ, ನಮಸ್ಕಾರ. ನಮ್ಮ ಚಾನಲ್ ಇಷ್ಟ ಮಟ್ಟ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, bye bye.